ನಮ್ಮೂರು ಗ್ರಾಮಸ್ಥರಲ್ಲಿ, ಬೋಧನಶಾಲಿ ಗ್ರಾಮಸ್ಥರಲ್ಲಿ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. ಏನು ಓಪನ್ ಚಾಲೆಂಜ್ ಮಾಡ್ತೀನಿ ಅಂದರೆ, ರೈತನು ನಮಗೆ ಜಸ್ಟ್ ಹತ್ತು ಗುಂಟೆ ಇದ್ರೆ ಸಾಕು, ನಾವು ಬದುಕ್ಬೋದು. ಹತ್ತು ಗುಂಟೆ ಇದ್ದರೆ ನಾವು ರಾಗಿನೋ ಏನೋ ಬೆಳೆಗಳು ಬೆಳ್ಕೊಂಡು ನಾವು ಬದುಕ್ಬೋದು. ಯಾರ ಸಹಾಯ ನಮಗೆ ಬೇಡ, ಬೇಕಾಗಿಲ್ಲ. ಇವರು ರೈತರಲ್ಲಿ ಸಣ್ಣ ರೈತರು, ಇವರು ಇವರು ರೈತರಲ್ಲಿ ಸಣ್ಣ ರೈತರು. ಇವ್ರದ್ದು ಒಂದು ಎಕರೆ ಜಮೀನಿದೆ ಇಲ್ಲಿ ಹೆಮ್ಮಂಡಳ್ಳಿಯ ಗ್ರಾಮದಲ್ಲಿ ಒಂದು ಎಕರೆ ಜಮೀನಿದೆ. ಈ ಒಂದು ಎಕರೆ ಜಮೀನಿಗೆ ಸುತ್ತ ಇರ್ತಕ್ಕಂಥದ್ದು ಗ್ರಾಮ ಠಾಣ. ಆ ಗ್ರಾಮ ಠಾಣದಲ್ಲಿ ಉದ್ದೇಶಪೂರ್ವಕವಾಗಿ ಒಂದು ಅಂಗನವಾಡಿ ಕಟ್ಟಡ ಕಟ್ಟಿದ್ರು. ಆ ಫೋಟೋ ಸಮೇತ ಇದೆ ನೋಡಿ. ಈ- ಇದು ಅಂಗನವಾಡಿ ಕಟ್ಟಡ ಇಲ್ಲಿ ಕಟ್ಟಿದ್ರು. ಅಂಗನವಾಡಿ ಕಟ್ಟಡ ಕಟ್ಟಿ ಈ ಸೆಂಟ್ರಲ್ಲಿ ಇವ್ರಿಗೊಂದು ಎಂಟಡಿ ಜಾ ಬಂಡಿ ದಾರಿ ಹೋಗ್ತಾ ಇದ್ರು, ಬರ್ತಾ ಇದ್ರು. ಇದಕ್ಕೇನು ಮಾಡಿದ್ರು, ಹೊಸದಾಗಿ ಮತ್ತೆ ನಿರ್ ನಿರ್ಮಿತ ಮಾಡಿದ್ರು ಒಂದು ಕಾಂಪೌಂಡ್. ಇವ್ರನ್ನ ಏನು ಮಾಡಿದ್ರು, ತಡೆ ಮಾಡಿದ್ರು. ಇವ್ರೇನು ಮಾಡಿದ್ರು, ರೈತರು ಬೇರೆ ಉದ್ಯೋಗ ಇಲ್ಲ ಇವರಿಗೆ, ಆ ರಾಗಿನೋ ಏನೋ ಬೆಳ್ಕೊಂಡು ಜೀವನ ಮಾಡ್ತಿದ್ರು, ಕೂಲಿ ಕೆಲಸನೂ ಮಾಡ್ತಾರೆ ಇವ್ರು ಪಾಪ. ಇವ್ರು ಯಾವ್ದನ ಕೂಲಿ ಕೆಲಸ ಸಿಕ್ಕರು ಕೂಲಿ ಕೆಲಸನೂ ಮಾಡ್ತಾರೆ. ಅದಾದ್ಮೇಲೆ ಇವ್ರು ಏನು ಮಾಡಿದ್ರು, ಲೋಕಾಯುಕ್ತಕ್ಕೆ ಹೋಗಿ ಒಂದು ದೂರು ಕೊಟ್ಟರು. ಏನು ಸ್ವಾಮಿ, ನಮಗೆ ಗ್ರಾಮ ಠಾಣ ಇಲ್ಲಿ ಒತ್ತುವರಿ ಆಗಿದೆ, ಎಲ್ಲ ಇರೋಂಥವ್ರೆ ಒಂದೊಂದು ಎಕರೆ ಅರ್ಧ ಅರ್ಧ ಎಕರೆ ಗ್ರಾಮ ಠಾಣ ಒತ್ತುವರಿ ಮಾಡ್ಕೊಂಡವ್ರೆ, ಗ್ರಾಮ ಠಾಣವನ್ನು ತೆರವುಗೊಳಿಸ್ಬೇಕು, ನಮಗೆ ಒಂದು ಬಂಡಿ ದಾರಿ ನಮಗೆ ದಾರಿ ಮಾಡಿಕೊಡ್ಬೇಕು ಅಂತ ಕೇಳಿದ್ರು. ಆ ಕೇಳಿದ್ದಕ್ಕೆ ಏನು ಮಾಡಿದ್ರು, ಇವ್ರೇನು ಮಾಡಿದ್ರು ಅಧಿಕಾರಿಗಳು, ಇವತ್ತು ಲೋಕಾಯುಕ್ತದಲ್ಲಿ ಎರಡು ವರ್ಷದಿಂದ ಓಡಾಡ್ತಾವನೆ, ಮೂರು ಮೂರು ತಿಂಗಳು ಮೂರು ಮೂರು ತಿಂಗಳು ಮುಂದಕ್ಕೆ ಡೇಟ್ ಹಾಕೊಂಡು ಹೋಗ್ತಾನವ್ರೆ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ ಬೋಧನಶಾಲಿ ಗ್ರಾಮಸ್ಥರು, ನಮ್ಮೂರು ಬಸವೇಶ್ವರ ದೇವಸ್ಥಾನ ಪುರಾತನ ಕಾಲದಿಂದ ಬಂದಿರತಕ್ಕಂಥ ದೇವಸ್ಥಾನ ಅದು. ಆ ದೇವಸ್ಥಾನದಲ್ಲಿ ಬರಲಿ, ನನಗೆ ಸರ್ಕಾರಿ ಜಾಗ ನಾನು ಎಲ್ಲೇ ಮಾಡ್ಕೊಂಡಿದ್ರು ಕೂಡ ಒಂದು ಇಂಚಿದ್ರು ಕೂಡ ನನ್ನ ಖರ್ಚಿಂದ ನಾನು ತೆರವುಗೊಳಿಸ್ತೀನಿ, ಅಥವಾ ಅಧಿಕಾರಿಗಳೇ ತೆರವುಗೊಳಿಸಲಿ. ಅದೇ ರೀತಿ ಹೆಮ್ಮಂಡಳ್ಳಿ ಗ್ರಾಮದಲ್ಲಿ ಗೋಮ ಈ ಸರಿ ಏನು ಗ್ರಾಮ ಠಾಣನ ಎಕರೆಗಳಗಟ್ಟಲೆ ಒತ್ತುವರಿ ಮಾಡ್ಕೊಂಡವ್ರೆ, ಅವ್ರಿಗೆ ನಿಜವಾಗ್ಲೂ ನೈತಿಕತೆ ಅನ್ನೋದಿದ್ರೆ ತೆರವುಗೊಳಿಸ್ಬೇಕು ಅಥವಾ ಅವ್ರು ಬಿಡುಗಡೆ ಮಾಡಬೇಕು ಮೂಲ ಮಾಲೀಕರು.